ಜಮಖಂಡಿ ನಗರದ ಹೊರವಲಯದಲ್ಲಿ ಸುರಿದ ಬಿರುಗಾಳಿ ಸಹಿತ ಭಾರೀ ಮಳೆಗೆ ಮನೆಯ ಗೋಡೆ ಕುಸಿತ, ಅಂದಾಜು 7 ಲಕ್ಷ ಮೌಲ್ಯದ ಈರುಳ್ಳಿ ನೀರು ಪಾಲು. ಏಪ್ರಿಲ್ 21 ಸಂಜೆ 7 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಹೊರವಲಯದಲ್ಲಿ ಸುರಿದ ಬಿರುಗಾಳಿ ಸಹಿತ ಮಳೆಗೆ ಮನೆಯ ಗೋಡೆ ಕುಸಿದು ಅಂದಾಜು 7 ಲಕ್ಷ ಮೌಲ್ಯದ ಈರುಳ್ಳಿ ನಾಶವಾದ ಘಟನೆ ಜರುಗಿದೆ. ಜಮಖಂಡಿಯ ವಿಜಯಪುರ ರಸ್ತೆಯಲ್ಲಿರುವ ಬನಶಂಕರಿ ತೋಟದ ಶ್ರೀಶೈಲ್ ರಾಮಪ್ಪ ಮಿರ್ಚಿ ಎಂಬ ರೈತನ ಮನೆಯ ಗೋಡೆ ಕುಸಿದಿದ್ದು, ಮನೆಯ ಮುಂದೆ ಒಣ ಹಾಕಿದ 7 ಲಕ್ಷ ಮೌಲ್ಯದ ಈರುಳ್ಳಿ ನೀರು ಪಾಲಾಗಿದೆ. ಇನ್ನೋರ್ವ ರೈತ ಶೇಖರ್ ಡಪ್ಲಾಪುರ್ ಅವರ ಮನೆಯ ಮೇಲ್ಛಾವಣಿಯ ಪತ್ರಾಸ್ ಹಾರಿ ಹೊಲದಲ್ಲಿ ಬಿದ್ದಿದೆ. ಸರ್ಕಾರ ರೈತರಿಗೆ ಉಂಟಾದ ನಷ್ಟವನ್ನು ಭರಿಸಬೇಕು ಎಂದು ಹಾನಿಗೆ ಒಳಗಾದ ರೈತರು ಮನವಿ ಮಾಡಿದ್ದಾರೆ.
ನನ್ನ ಹೆಸರು ಬಸವರಾಜ್ ಶಿವಲಿಂಗಪ್ಪ ಚೌಧರಿ ಅಂತ. ಬಿಜಾಪುರ ರಸ್ತೆಗೆ ಇರುವ ತೋಟದ ವಸ್ತಿಗಳಲ್ಲಿ ಭೀಕರ ಮಳೆ ಗಾಳಿಗೆ ನಮ್ಮ ತೋಟದ ಹತ್ತಿರ ಇರುವ ಒಬ್ಬ ಬಡ ರೈತನ ಮನೆ ಹಾಗೂ ಅವನು ಬೇರೆಯವರ ಹೊಲದಲ್ಲಿ ಮಾಡಿಕೊಂಡು ಆ ಉಳ್ಳಾಗಡ್ಡಿ ತನ್ನ ಮನೆ ಮುಂದೆ ಹಾಕಿ ಎಲ್ಲ ಕೆಲಸ ಮಾಡುವಂಥ ಸಮಯದಲ್ಲಿ ಆ ಉಳ್ಳಾಗಡ್ಡಿ ಮಳೆಗೆ ಹಾನಿಯಾಗೈತಿ. ಅದೇ ರೀತಿ ಅವ್ರ ಮನೆ ಬಿದ್ದೈತಿ. ಅವರು ಒಬ್ಬರು ನಮ್ಮ ಜಮಖಂಡ್ಯಾಗ ದುಡ್ಕೊಂಡು ತಿನ್ನಾಕ ಬಂದಂಥ ಒಬ್ಬ ಮನುಷ್ಯ ಅವ. ಅವ್ರಿಗೆ ಭಾಳ ನುಕ್ಸಾನ್ ಆಗೈತಿ ಅಂತ ಹೇಳಿ ನಾ ಈ ಮುಖಾಂತರ ಹೇಳ್ತೇನೆ.
ನಮಸ್ಕಾರ ರೀ, ನಾವು ಶ್ರೀಶೈಲ ರಾಮಪ್ಪ ಮಿರ್ಜಿ ಅಂತ ಹೇಳ್ರಿ. ತೋಟದ ಬನಶಂಕರಿ ಸ್ಕೂಲ್ ಬಿಜಾಪುರ ರೋಡ್ ರೀ. ಅದ್ರ ಹತ್ತಿರ ಇರೋ ಒಂದು ಪ್ಲಾಟ್ ಜಾಗದಲ್ಲಿ ಇದ್ದವ್ರಿ ನಾವು. ಈಗ ಸಾಯಂಕಾಲ ಈ ಥರ ಗಾಳಿ ಮತ್ತು ಮಳೆ ಹೀಗಾಗಿ ಭಾಳ ಪ್ರೆಷರ್ ಆಗಿ ಮುಂದೆ ಉಳ್ಳಾಗಡ್ಡಿ ಬೆಳೆ ಇತ್ತು ರೀ ನಮ್ಮದು. ಎಲ್ಲ ತಂದು ಮನೆ ಮುಂದೆ ಇಟ್ಟಿದ್ದೀವಿ ರೀ. ಮತ್ತು ಅದೆಲ್ಲ ತೋದ ಲುಕ್ಸಾನ್ ಆಗೈತೆ ರೀ. ಭಾಳ ಹೆಚ್ಚಿನ ಪ್ರಮಾಣದಾಗ ನುಕ್ಸಾನ್ ಆಗೈತೆ ರೀ. ಮುಂದೆ ಗ್ವಾಡಿ ಬಿದ್ದೈತೆ ರೀ, ಮನೆ ಎಲ್ಲ ಲುಕ್ಸಾನ್ ಆಗಿಬಿಟ್ಟೈತೆ ರೀ. ಮತ್ತು ಇದರಿಂದ ನೀವು ಮೇಲಾಧಿಕಾರಿಗಳು ಏನು ಇದು ಕಟ್ಟ ಇದು ಮಾಡ್ತೀರಿ ನೋಡಿರಿ ಸರ್. ನಮಸ್ಕಾರ.
ಅಂದಾಜು ಎಷ್ಟು ನುಕ್ಸಾನ್ ಆಗೈತೆ ಅಂದಾಜು?
ನಮ್ಮದೊಂದು 7 ಲಕ್ಷ ತನಕ ನುಕ್ಸಾನ್ ಐತ್ರಿ ಸರ್.
ಶೇಖರ್ ಕಲ್ಲಪ್ಪ ಡಪ್ಪಾಪುರ ರೀ. ನಮ್ಮ ಬಿಜಾಪುರ ರೋಡಿಂದ ಈ ಬನಶಂಕರಿ ಶಾಲೆ ಐತಕ್ಕ ನಮ್ಮ ತೋಟ ಐತ್ರಿ. ಅದ ಇದ್ದ ನಮ್ಮ ಪತ್ರಾಸ್ ಗಿತ್ರಾಸ್ ಎಲ್ಲ ಹಾರಿ ಹೋಗ್ಯಾವ್ರಿ. ನಾವು ನಿರಾಶ್ರಿತರಾಗೀವಿ. ಅದಕ್ಕೆ ನೀವು ಸರ್ಕಾರದಿಂದ ನಮಗೇನು ಸಹಾಯ ಮಾಡ್ತಿದ್ರೆ, ಯಾರು ಅಧಿಕಾರಿ ಇದ್ರೆ ದಯವಿಟ್ಟು ಅದನ್ನು ಮಾಡಿರಿ.
ಪತ್ರಾಸ್ ಹೆಂಗೆ ಹಾರಿ ಹೋದ್ವು ರೀ? ಏನು?
ಪತ್ರಾಸ ಮಳೆ ಗಾಳಿಗೆ ಹಾರಿ ಹೋದ್ವು ರೀ. ಜೋರು ಮಳೆ ಗಾಳಿ ಬಿಟ್ಟಿತ್ತು, ಎಲ್ಲ ಪಂಕ ಗಿಂಕ ಎಲ್ಲ ಕಿತ್ಕೊಂಡು ಹೋಗ್ಯಾವ್ರಿ. ಶೆಡ್ ಪೂರ ಕಿತ್ತು ಹೋಗೈತೆ ರೀ.
ಎಷ್ಟು ಗಂಟೆಗೆ ಮಳೆ ಆಗಿತ್ತು ರೀ ಅಂದಾಜು?
ಮಳೆ ಅಂದಾಜು 6, 5:45 ಆಗಿತ್ತು ನೋಡಿರಿ ಸರ್.
ನೀವು ಯಾರು ಒಳಗಿದ್ರೇನು?
ಒಳಗೆ ಹೆಣ್ಮಕ್ಳದು ಇದ್ರಿ, ಕೂಸ್ಗಳಿದ್ದು ಎಲ್ಲ ತೊಗೊಂಡು ಹೊರಗೆ ಹೋಗಿಬಿಟ್ಟಾರ.
ಯಾರಿಗೇನಾಗಿಲ್ಲ?
ಯಾರಿಗೇನಾಗಿಲ್ಲ ರೀ.
ಒಳಗೆ ಬರ್ರಿ, ಮುಂದಿಂದ ಹೊರಗೆ ಬಿಡ್ರಿ, ಎಲ್ಲ ಹರಿತೈತೆ ಗಾಳಿ. ಕರ್ಕೊಂಡು ಹೊಲ ಅಂತ ಬೆಳೆದೀವಿ ರೀ.
ತಟ್ಟ ಕಾಣಂಗ್ ತೆಗಿನೋನು.
ಹಿಂಗಾಗಿ ಬಿಟ್ಟೈತ್ರಿ ಎಲ್ಲ. ಈಗ ನೋಡ್ರಿ. ಏ ಗಪ್ಪ, ನೀರು ಬೇಕು, ನೀರು. ಗಪ್ ಗಪ್ ಗಪ್ಪ. ಹಂಗೆ ಮುಂದೆ ಬರ್ರಿ, ಅಲ್ಲಿ ಒಂದು ಫುಲ್ ಆಗೈತ್ರಿ ಇಲ್ಲಿ ಒಂದು ಸೈಡ್.
ಒಂದು ಗಾಡಿ ಇತ್ತು. ಉಳ್ಳಾಗಡ್ಡಿ ಹೋದಾವು.
ಆಮೇಲೆ ಹಚ್ತೇನಪ್ಪ. ಹಾಂ ಹಾಂ.
ಹಾರಿ ಅದ ಪಲ್ಲಾಗ ಹೋಗ್ಯಾವ್ರಿ.
ಎಲ್ಲ ತೋಟನ ಆಗೈತಿ ಈಗ.